ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಹಣ ಮಾನವನ ಒಂದು ಅದ್ಭುತ ಶೋಧನೆಯಾಗಿದೆ. ದಿನನಿತ್ಯದ ವ್ಯವಹಾರಗಳಲ್ಲಿ ವಿನಿಮಯ ಮಾಧ್ಯಮವಾಗಿ ಹಣದ ಬಳಕೆಯಾಗುತ್ತಿದೆ. ಸರಕು ಸೇವೆಗಳ ಮೌಲ್ಯಗಳನ್ನು ನಿರ್ಧರಿಸುವುದು, ಸಂಪತ್ತಿನ ಸಂಗ್ರಹ ಮತ್ತು ಭವಿಷ್ಯದ ವ್ಯಾಪಾರವನ್ನು ಹಣ ಸುಗಮಗೊಳಿಸಿದೆ. ಹಣದಿಂದಾಗಿ ಮಾನವನ ವ್ಯಾಪಾರ ವಾಣಿಜ್ಯಗಳು ಬೆಳವಣಿಗೆ ಹೊಂದಿವೆ. ಹಣ ಸುದೀರ್ಘವಾದ ಇತಿಹಾಸವನ್ನು ಹೊಂದಿದೆ. ಮಾನವನಿಗೆ ಬರವಣಿಗೆಯ ಕಲೆ ತಿಳಿಯುವುದಕ್ಕಿಂತ ಮುಂಚೆಯೇ ಹಣವನ್ನು ಶೋಧಿಸಿಕೊಂಡಿದ್ದ ಎಂದರೆ ನಂಬಲೇಬೇಕು. ಪ್ರಸ್ತುತ ಹಣ ಮನುಷ್ಯನ ಜೀವನದ ಅವಿಭಾಜ್ಯ ಅಂಗವಾಗಿ ರೂಪುಗೊಂಡಿದೆ. ಸರಕು ಸೇವೆಗಳನ್ನು ಕೊಳ್ಳಲು ನಾವು ಹಣವನ್ನು ಬಳಸುತ್ತೇವೆ. ಹಣವನ್ನು ಸಂದಾಯ, ಮಾಪನ ಮತ್ತು ಮೌಲ್ಯ ಸಂಗ್ರಹದ ಮಾಪನವನ್ನಾಗಿ ಸ್ವೀಕರಿಸಲಾಗಿದೆ. ರಾಬರ್ಟ್ಸನ್ರ ಪ್ರಕಾರ ಸರಕುಗಳಿಗಾಗಿ ಸಂದಾಯ ಮಾಡುವಲ್ಲಿ ಅಥವಾ ಇತರೆ ಯಾವುದೇ ವ್ಯವಹಾರ ಸಾಲಗಳನ್ನು ತೀರಿಸುವಲ್ಲಿ ವ್ಯಾಪಕವಾಗಿ ಸ್ವೀಕರಿಸಲ್ಪಡುವ ಯಾವುದೇ ವಸ್ತು ಹಣವಾಗಿದೆ. ನಮ್ಮ ಜೀವನದಲ್ಲಿ ಹಾಸುಹೊಕ್ಕಾಗಿರುವ ಈ ದುಡ್ಡಿನ ದುನಿಯಾ ವಸ್ತು ವಿನಿಮಯ ಪದ್ಧತಿಯಿಂದ ಬಿಟ್ಕಾಯಿನ್ವರೆಗೆ ತಲುಪಲು ಸಹಸ್ರಾರು ವರ್ಷಗಳನ್ನೇ ತೆಗೆದುಕೊಂಡಿದೆ. ಸ್ನೇಹಿತರೆ, ಹಾಗಾದ್ರೆ ಈ ಹಣದ ಉಗಮ ಹೇಗಾಯಿತು, ಈ ಜಗತ್ತನ್ನೇ ಆಳುತ್ತಿರುವ ಹಣದ ಬೆಳವಣಿಗೆಯ ಹಂತಗಳೇನು ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಣ ಕನಿಷ್ಠ ಐದು ಸಾವಿರ ವರ್ಷಗಳಿಂದ ಒಂದಲ್ಲ ಒಂದು ರೂಪದಲ್ಲಿ ಮಾನವನ ಇತಿಹಾಸದ ಭಾಗವಾಗಿದೆ. ಪುರಾತನ ಕಾಲದಲ್ಲಿ ವಸ್ತು ವಿನಿಮಯ ಪದ್ಧತಿ ರೂಢಿಯಲ್ಲಿತ್ತು ಎಂಬುದನ್ನು ಇತಿಹಾಸಕಾರರು ಒಪ್ಪಿಕೊಳ್ಳುತ್ತಾರೆ. ವಸ್ತು ವಿನಿಮಯ ಅತ್ಯಂತ ಕಷ್ಟದ ವ್ಯಾಪಾರದ ವಿಧಾನವಾಗಿತ್ತು. ಇದರಲ್ಲಿ ಸಮಯದ ವ್ಯಯವಾಗುತ್ತಿತ್ತು. ಉದಾಹರಣೆಗೆ, ಎ ಎಂಬ ವ್ಯಕ್ತಿ ಹಸುವನ್ನು ಹೊಂದಿದ್ದು ಆತ ಕುರಿಯನ್ನು ಬಯಸಿದರೆ ಆಗ ಎ ವ್ಯಕ್ತಿ ಕುರಿಯನ್ನು ಹೊಂದಿರುವ ಎಕ್ಸ್ ವ್ಯಕ್ತಿಯನ್ನ ಹುಡುಕಬೇಕಾಗಿತ್ತು. ಸರಕುಗಳ ವಿನಿಮಯದ ಪ್ರಮಾಣದಲ್ಲಿಯೂ ಸಮಸ್ಯೆ ಎದುರಾಗುತ್ತಿತ್ತು. ಉದಾಹರಣೆಗೆ, ಒಂದು ಹಸುವಿಗೆ ಎಷ್ಟು ಕುರಿಗಳು ಸಮ, ಒಂದು ಸೇರು ಅಕ್ಕಿಗೆ ಎಷ್ಟು ಸೇರು ರಾಗಿ ವಿನಿಮಯ ಮಾಡಿಕೊಳ್ಳಬೇಕು ಎಂಬಿತ್ಯಾದಿ ಸಮಸ್ಯೆಗಳು ಎದುರಾದವು. ಹಣದ ವಿಕಾಸದ ಮುಂದಿನ ಹಂತ ವಸ್ತುರೂಪದ ಹಣ. ಒಂದು ನಿರ್ದಿಷ್ಟ ಗಾತ್ರ ಮತ್ತು ತೂಕದ ವಸ್ತುವೊಂದನ್ನು ಹಣವೆಂದು ಅಂಗೀಕರಿಸಲಾಗಿತ್ತು ಮತ್ತು ಆ ಪ್ರಮಾಣಿತ ವಸ್ತುವಿನ ಮೂಲಕ ಪ್ರತಿಯೊಂದನ್ನು ಅಳೆಯಲಾಗುತ್ತಿತ್ತು. ಉದಾಹರಣೆಗೆ, ಗ್ರೀಸ್ನಲ್ಲಿ ಹಸು, ರೋಮ್ನಲ್ಲಿ ಕುರಿ, ಪೋರ್ಚುಗಲ್ನಲ್ಲಿ ಉಪ್ಪನ್ನು ಹಣವನ್ನಾಗಿ ಬಳಸುತ್ತಿದ್ದರು. ಚೀನಾದಲ್ಲಿ ಹಲ್ಲುಗಳನ್ನು ಹಣವನ್ನಾಗಿ ಬಳಸಿದರೆ ಬ್ರೆಜಿಲ್ನಲ್ಲಿ ಕಡಲ ಚಿಪ್ಪುಗಳನ್ನು ಹಣವಾಗಿ ಬಳಸಲಾಯಿತು. ಇಲ್ಲಿಯೂ ಸಹ ಆಯಾ ವಸ್ತುಗಳಿಗೆ ಹೇಗೆ ಮೌಲ್ಯಗಳನ್ನು ನಿಗದಿಪಡಿಸಬೇಕೆಂಬ ಪ್ರಶ್ನೆ ಎದುರಾಯಿತು. ನಂತರ ಹಣದ ಅಭಿವೃದ್ಧಿಯ ಮುಂದುವರೆದ ಹಂತವಾಗಿ ಲೋಹದ ಹಣ ಚಲಾವಣೆಗೆ ಬಂದಿತು.
ಲೋಹದ ಹಣ ಹಣದ ವಿಕಸನದ ಪ್ರಮುಖ ಹಂತವಾಗಿದೆ. ಈ ಲೋಹದ ಹಣ ಹಣದ ವಿಕಾಸದ ಯುಗದಲ್ಲಿ ಒಂದು ಹೊಸ ಶಕೆಯನ್ನೇ ಆರಂಭಿಸಿತು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಚೀನಾದ ಹೆನಾನ್ ಪ್ರಾಂತ್ಯದಲ್ಲಿ ಗುವಾನ್ ಜವಾಂಗ್ನಲ್ಲಿ ವಿಶ್ವದ ಅತಿ ಹಳೆಯದಾದ ನಾಣ್ಯವನ್ನು ಟಂಕಿಸುವ ಸ್ಥಳವನ್ನು ಆವಿಷ್ಕರಿಸಲಾಗಿದೆ. ಆರಂಭದಲ್ಲಿ ನಾಣ್ಯಗಳನ್ನು ಎಲೆಕ್ಟ್ರಾನ್ನಿಂದ ತಯಾರಿಸಲಾಯಿತು. ಇದು ನೈಸರ್ಗಿಕವಾಗಿ ದೊರೆಯುವ ಚಿನ್ನ ಮತ್ತು ಬೆಳ್ಳಿಯ ಮಿಶ್ರಣವಾಗಿದೆ. ವಸ್ತುರೂಪದ ಹಣಕ್ಕೆ ಹೋಲಿಸಿದರೆ ನಾಣ್ಯಗಳು ಬಹಳ ಅನುಕೂಲಕರವಾಗಿದ್ದವು. ಮೌಲ್ಯಗಳನ್ನು ನಿರ್ಧರಿಸುವುದು, ಮೌಲ್ಯಗಳ ವಿಭಜನೆ, ಹಣ ಸಂದಾಯ ಇತ್ಯಾದಿಗಳು ನಾಣ್ಯಗಳಿಂದ ಸುಗಮವಾಯಿತು. ಆದರೆ ದೊಡ್ಡ ಮೊತ್ತದ ಹಣವನ್ನು ನಾಣ್ಯಗಳ ರೂಪದಲ್ಲಿ ಸಾಗಿಸುವುದು ಕಷ್ಟಕರವಾಗಿತ್ತು. ಹಣದ ಅಭಿವೃದ್ಧಿಯ ಮುಂದಿನ ಹಂತ ಕಾಗದದ ಹಣ. ಜಾಗತಿಕ ದುಡ್ಡಿನ ದುನಿಯಾದಲ್ಲಿ ಕಾಗದದ ಹಣ ರಾಜನಂತೆ ವಿರಾಜಮಾನವಾಗಿ ಮೆರೆಯುತ್ತಿದೆ. ಆದರೆ ಈ ಕಾಗದದ ಹಣದ ವಿಕಾಸವು ಕೂಡ ಬಹಳಷ್ಟು ಅವಧಿಯನ್ನ ತೆಗೆದುಕೊಂಡಿತೆಂದರೆ ನಾವು ನಂಬಲೇಬೇಕು. ಕಾಗದದ ಹಣವು ಸುಮಾರು ಸಾವಿರಾರು ವರ್ಷಗಳ ಇತಿಹಾಸವನ್ನ ಹೊಂದಿದೆ. ಪ್ರಾರಂಭದಲ್ಲಿ ವ್ಯಾಪಾರಿಗಳು ಮತ್ತು ಲೇವಾದೇವಿಗಾರರು ನೀಡುತ್ತಿದ್ದ ಲಿಖಿತ ದಾಖಲೆಗಳನ್ನು ಹಣದ ಪ್ರಮಾಣಕ್ಕೆ ಸಾಕ್ಷಿಯಾಗಿ ಕೊಂಡೊಯ್ಯಲು ಪ್ರಾರಂಭಿಸಿದರು. ಆದರೆ ಈ ದಾಖಲೆಗಳು ನೈಜ ಹಣವಾಗಿರಲಿಲ್ಲ. ಈಗಿನ ಕಾಗದದ ಹಣದಂತೆ ಸರ್ವರಿಂದ ಮಾನ್ಯತೆ ಪಡೆದಿರಲಿಲ್ಲ. ನಂತರ ಬ್ಯಾಂಕುಗಳು ಅಂತಿಮವಾಗಿ ಲೋಹದ ನಾಣ್ಯಗಳ ಬದಲಿಗೆ ಠೇವಣಿದಾರರು ಮತ್ತು ಸಾಲಗಾರರಿಗೆ ಕಾಗದದ ನೋಟುಗಳನ್ನು ಬಳಸಲಾರಂಭಿಸಿದವು. ಈ ನೋಟುಗಳನ್ನು ಲೋಹದ ನಾಣ್ಯಗಳಲ್ಲಿ, ಅಂದರೆ ಸಾಮಾನ್ಯವಾಗಿ ಚಿನ್ನ ಅಥವಾ ಬೆಳ್ಳಿಯ ನಾಣ್ಯಗಳಲ್ಲಿ ಅವುಗಳ ಮುಖಬೆಲೆಗೆ ವಿನಿಮಯ ಮಾಡಿಕೊಳ್ಳಬಹುದಾಗಿತ್ತು. ಕ್ರಮೇಣ ಜನ ಬ್ಯಾಂಕ್ ನೋಟುಗಳಿಗೆ ಹೊಂದಿಕೊಂಡರು. ಕ್ರಮೇಣ ಸರ್ಕಾರಗಳು ತಮ್ಮ ತಮ್ಮ ಕೇಂದ್ರ ಬ್ಯಾಂಕುಗಳಿಗೆ ನೋಟುಗಳನ್ನು ಚಲಾವಣೆಗೆ ತರುವ ಏಕಸ್ವಾಮ್ಯ ನೀಡಿದವು. ನಂತರ ನೋಟು ಶಾಸನಬದ್ಧ ಹಣವಾಯಿತು. ಯಾವುದೇ ವ್ಯಕ್ತಿ ಆ ದೇಶದ ಶಾಸನಬದ್ಧ ಹಣವನ್ನು ತಿರಸ್ಕರಿಸುವಂತಿಲ್ಲ. ಸಾಮಾನ್ಯ ಶಕ ಸಾವಿರದ ಇನ್ನೂರ ಅರವತ್ತರ ಸಮಯದಲ್ಲಿ ಚೀನಾದ ಯುವಾನ್ ರಾಜವಂಶ ಮೊದಲು ಕಾಗದದ ಹಣವನ್ನು ಚಲಾವಣೆಗೆ ತಂದಿತು. ಇದು ಕಾಗದ ಹಣದ ಬಳಕೆಗೆ ನಾಂದಿಯಾಯಿತು. ವ್ಯಾಪಾರ ಮತ್ತು ವಾಣಿಜ್ಯಗಳು ಅಭಿವೃದ್ಧಿ ಹೊಂದಿದಂತೆ ಬ್ಯಾಂಕ್ ಹಣ ಅಸ್ತಿತ್ವಕ್ಕೆ ಬಂದಿತ್ತು. ಚೆಕ್ಕುಗಳು, ಡ್ರಾಫ್ಟುಗಳು, ಡೆಬಿಟ್ ಕಾರ್ಡುಗಳು ಮತ್ತು ಕ್ರೆಡಿಟ್ ಕಾರ್ಡ್ ಇತ್ಯಾದಿಗಳು ಬ್ಯಾಂಕ್ ಹಣಕ್ಕೆ ಉದಾಹರಣೆಗಳಾಗಿವೆ. ಇಲ್ಲಿ ನಾಣ್ಯಗಳಂತೆ ಅಥವಾ ನೋಟುಗಳಂತೆ ಹಣವನ್ನು ಸಾಗಿಸುವುದು ಕಷ್ಟಕರವಾಗಿರಲಿಲ್ಲ. ಚೆಕ್ಗಳ ಸಹಾಯದಿಂದ ಠೇವಣಿಗಳಿಂದ ಠೇವಣಿಗಳಿಗೆ ಅಥವಾ ಠೇವಣಿಯಿಂದ ನಗದಿಗೆ ಸುಲಭವಾಗಿ ಹಣವನ್ನು ವರ್ಗಾಯಿಸಬಹುದಾಗಿದೆ. ಇನ್ನು ಕ್ರಿಪ್ಟೋ ಕರೆನ್ಸಿ, ಇದು ಇತ್ತೀಚಿನ ನೂತನ ಹಣದ ಆವಿಷ್ಕಾರವಾಗಿದೆ. ಇದೊಂದು ಡಿಜಿಟಲ್ ಪಾವತಿ ವ್ಯವಸ್ಥೆಯಾಗಿದ್ದು ವಹಿವಾಟುಗಳನ್ನು ಪರಿಶೀಲಿಸಲು ಬ್ಯಾಂಕ್ಗಳ ಮೇಲೆ ಅವಲಂಬಿತವಾಗಿಲ್ಲ. ಇದೊಂದು ಪೀರ್ ಟು ಪೀರ್ ವ್ಯವಸ್ಥೆಯಾಗಿದ್ದು ಈ ಕರೆನ್ಸಿಗೆ ಭೌತಿಕ ರೂಪವಿರುವುದಿಲ್ಲ, ಅರ್ಥಾತ್ ಇವುಗಳು ಭೌತಿಕ ಕರೆನ್ಸಿಗಳಲ್ಲ.
ಅಂದ್ರೆ ಈ ಕರೆನ್ಸಿಗಳನ್ನು ಈಗಿನ ನೋಟುಗಳಂತೆ ಅಥವಾ ನಾಣ್ಯಗಳಂತೆ ಕಣ್ಣಿನಿಂದ ನೋಡಲಾಗಲಿ ಅಥವಾ ಸ್ಪರ್ಶಿಸಲಾಗಲಿ ಸಾಧ್ಯವಿಲ್ಲ. ನೀವು ಕ್ರಿಪ್ಟೋ ಕರೆನ್ಸಿ ಹಣವನ್ನು ವರ್ಗಾಯಿಸಿದಾಗ ವಹಿವಾಟುಗಳನ್ನು ಸಾರ್ವಜನಿಕ ಲೆಡ್ಜರ್ನಲ್ಲಿ ದಾಖಲಿಸಲಾಗುತ್ತದೆ. ಕ್ರಿಪ್ಟೋ ಕರೆನ್ಸಿಯನ್ನು ಡಿಜಿಟಲ್ ವ್ಯಾಲೆಟ್ಗಳಲ್ಲಿ ಸಂಗ್ರಹಿಸಲಾಗುತ್ತದೆ. ಇನ್ನು ಈ ಕ್ರಿಪ್ಟೋ ಕರೆನ್ಸಿಯಲ್ಲಿ ಸಾವಿರಾರು ಬಗೆಗಳನ್ನು ನಾವು ಕಾಣಬಹುದು. ಉದಾಹರಣೆಗೆ ಬಿಟ್ಕಾಯಿನ್, ಎಥೆರಿಯಂ, ಲೈಟ್ ಕಾಯಿನ್ಗಳು ಇವುಗಳಲ್ಲಿ ಪ್ರಮುಖವಾದವುಗಳಾಗಿವೆ. ಇದು ಗೆಳೆಯರೆ, ವಿನಿಮಯ ಪದ್ಧತಿಯಿಂದ ಕ್ರಿಪ್ಟೋ ಕರೆನ್ಸಿವರೆಗಿನ ಹಣದ ಉಗಮ ಮತ್ತು ಬೆಳವಣಿಗೆಯ ಕುರಿತ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.